ನಮಸ್ತೆ ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಕ್ಷರಗಳನ್ನು ಜೋಡಿಸಿ ಕನ್ನಡದ ಕೃತಿಗಳನ್ನು ಗುರುತಿಸೋಣ. ನಿಮಗೆ ಉತ್ತರ ಗೊತ್ತಿದೆ ಎಂದಲ್ಲಿ ಕಮೆಂಟ್ ಮಾಡಿ, ಎಷ್ಟು ಸರಿ ಹೇಳಿರುವಿರಿ ಎಂದು ತಿಳಿಸಿ. ಬನ್ನಿ, ತಡ ಮಾಡದೆ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ. ಉತ್ತರ: ಶಿವರಾಮ ಕಾರಂತರು ಬರೆದಿರುವ ಕೃತಿ ಯಕ್ಷಗಾನ ಬಯಲಾಟ. ಮುಂದಿನ ಪ್ರಶ್ನೆ. ಉತ್ತರ: ದರಾ ಬೇಂದ್ರೆಯವರ ಕೃತಿ ಅರಳು ಮರಳು. ಮುಂದಿನ ಪ್ರಶ್ನೆ. ಉತ್ತರ: ಪುತಿ ನರಸಿಂಹಾಚಾರ್ ಅವರು ಬರೆದಿರುವ ಕೃತಿ ಹಂಸ ದಮಯಂತಿ. ಮುಂದಿನ ಪ್ರಶ್ನೆ. ಉತ್ತರ: ವಿ. ಸೀತಾರಾಮಯ್ಯರವರ ಕೃತಿ ಅದಲು ಬದಲು. ಐದನೆಯ ಪ್ರಶ್ನೆ. ಇದು ಎಂ. ಶಿವರಾಮ್ರವರು ಬರೆದಿರುವ ಕೃತಿ. ಉತ್ತರ: ಮನ್ವಂತನ. ಮುಂದಿನ ಪ್ರಶ್ನೆ. ಕೆಎಸ್ ನರಸಿಂಹಸ್ವಾಮಿಯವರ ಕೃತಿ ತೆರೆದ ಬಾಗಿಲು. ಮುಂದಿನ ಪ್ರಶ್ನೆ. ಇದು ಡಿವಿಜಿಯವರ ಕೃತಿ. ಉತ್ತರ ಗೊತ್ತಾದಲ್ಲಿ ಕಮೆಂಟ್ ಮಾಡಿ.
ಉತ್ತರ: ಜೀವನ ಧರ್ಮಯೋಗ. ಮುಂದಿನ ಪ್ರಶ್ನೆ. ಬಹಳ ಸುಲಭದ ಪ್ರಶ್ನೆ. ಇದು ಚೆನ್ನವೀರ ಕಣವಿಯವರ ಕೃತಿಯಾಗಿದೆ. ಉತ್ತರವನ್ನು ಕಾಮೆಂಟ್ ಮಾಡಿ. ಮುಂದಿನ ಪ್ರಶ್ನೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಉತ್ತರವನ್ನು ಕಾಮೆಂಟ್ ಮಾಡಿ. ಮುಂದಿನ ಪ್ರಶ್ನೆ. ಪೂರ್ಣಚಂದ್ರ ತೇಜಸ್ವಿಯವರ ಜನಪ್ರಿಯ ಕೃತಿ. ಉತ್ತರವನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ವಿಡಿಯೋ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.